ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಬಿಗಿನರ್ಸ್ಗೆ ಯಾವ ರೀತಿ ಡಿಸೈನರಿ ಬ್ಲೌಸನ್ನು, ಈಗ ಡಿಸೈನರ್ ಬ್ಲೌಸ್ ಎಲ್ಲ ತಂದು ಕೊಡ್ತಾರೆ, ಆ ಡಿಸೈನರಿ ಬ್ಲೌಸನ್ನು ಯಾವ ರೀತಿ ಧೈರ್ಯವಾಗಿ ಬೇಗ ಕಟ್ ಮಾಡುವುದು ಅಂತ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ ಬ್ಲೌಸು. ಈ ರೀತಿ ಈಗ ಟ್ರೆಂಡಲ್ಲಿರುವಂಥ ಬ್ಲೌಸ್ಗಳು ಕಾಮನ್ನಾಗಿ ಎಲ್ಲ ಟೈಲರ್ಗಳಿಗೂ ತಂದುಕೊಡುವಂಥದ್ದು ಈ ಡಿಸೈನರಿ ಬ್ಲೌಸ್ಗಳೇ ಬಂದಿರುತ್ತೆ ಸೀರೆ ಜೊತೆಗೆ. ಅದನ್ನು ಯಾವ ರೀತಿ ಧೈರ್ಯವಾಗಿ ಕಟ್ ಮಾಡೋದಂತ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ಬನ್ನಿ, ಇದು ಯಾವ ರೀತಿ ಕಟಿಂಗನ್ನು ಮಾಡೋದು ಮತ್ತು ಎಲ್ಲಿ ಯಾವ ಯಾವ್ಯಾವ tips ನಿಮಗೆ ಒಂದು ಲೆಸನ್ ಅಂತಲೇ ಹೇಳ್ಬೋದು. ಏನಕ್ಕೆ ಅಂದರೆ ಒಂದೊಂದು ನಾವು ಏನು ಕಟಿಂಗ್ ಮಾಡ್ತಾ ಇರ್ತೀವಿ ಆ ಸಂದರ್ಭಕ್ಕೆ ತಕ್ಕಂತೆ ನಮ್ಗೆ ಆ ಟೈಮ್ಗೆ ಏನು ಐಡಿಯಾ ಬರುತ್ತೆ ಅದನ್ನು ನಾವು ಹೇಳ್ತಾ ಹೋಗ್ತೀವಿ. ಮಿಸ್ ಮಾಡ್ದಂತೆ ವೀಡಿಯೋನ ಕೊನೆವರೆಗೂ ನೋಡಿ. ಮಧ್ಯ ಮಧ್ಯೆ ಮಿಸ್ ಮಾಡಿದ್ರೆ ನಿಮ್ಗೆ ಏನೂ ಅರ್ಥ ಆಗಲ್ಲ. ಕೊನೆವರೆಗೂ ನೋಡಿದಾಗ ಒಂದಷ್ಟು ಟಿಪ್ಸ್ಗಳು ನಿಮಗೆ ಸಿಗ್ತವೆ ಬೇಸಿಕ್ಕಾಗಿ. ಅವೆಲ್ಲ ನಿಮಗೆ ಮುಂದೆ ನೀವು ಸ್ಟಿಚಿಂಗ್ ಮಾಡುವಾಗ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಬನ್ನಿ ಈಗ ಕಟಿಂಗನ್ನು ಮಾಡೋಣ. ಸ್ಲೀವ್ಸ್ ಕಟ್ ಕಟಿಂಗನ್ನು ಫಸ್ಟ್ ಮಾಡ್ಕೊಬಿಡೋಣ. ನೋಡಿ, ಸ್ಲೀವ್ಸ್ಗೆ ಎಷ್ಟು ಚೆನ್ನಾಗಿ ಬಾರ್ಡರ್ ಬಂದಿದೆ, ಚೆನ್ನಾಗಿದೆ. ಈಗ ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳೋಣ. ಇದನ್ನು ಈ ರೀತಿ ನೀಟಾಗಿ ಮಡ್ಚ್ಕೋಬೇಕು. ಫಸ್ಟು ನೀಟಾಗಿ ಫೋಲ್ಡಿಂಗ್ ಮಾಡಬೇಕು. ಫೋಲ್ಡಿಂಗ್ ಮಾಡುವಾಗ ನೀಟಾಗಿದ್ದರೆ ನಮಗೆ ಕರೆಕ್ಟಾಗಿ ಕಟಿಂಗ್ ಅನ್ನೋದು ಬರುತ್ತೆ. ಕಟಿಂಗು ಕರೆಕ್ಟಾಗಿದ್ದರೆ ನಮಗೆ ಸ್ಟಿಚಿಂಗ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಇದ್ರ ವೀಡಿಯೋನು ತೋರಿಸ್ತೀನಿ ಯಾವ ರೀತಿ ಬೇಗ ಬೇಗ. ಇನ್ನೊಂದು tips ಏನಂದರೆ ಬೇಗ ಬೇಗ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು, ಜೊತೆಗೆ ಸ್ಟಿಚಿಂಗ ಬೇಗ ಬೇಗ ಯಾವ ರೀತಿ ಸ್ಟಿಚಿಂಗ್ ಮಾಡ್ಕೊಳ್ಳೋದು. ಕೇವಲ ಒಂದು ಗಂಟೆ ಒಳಗಡೆಗೆ ಲೈನಿಂಗ್ ಬ್ಲೌಸನ್ನು ನಾವು ಸ್ಟಿಚ್ ಮಾಡ್ಬೋದು. ಅದು ಹೇಗೆ ಅಂತ ವೀಡಿಯೋ ನೋಡಿದ್ರೆ ಫುಲ್ ವೀಡಿಯೋನ ನಿಮಗೆ ಸ್ಟಿಚಿಂಗ್ ವೀಡಿಯೋನ ಗೊತ್ತಾಗತ್ತೆ. ಬನ್ನಿ ಈಗ ನೋಡೋಣ. ಇದನ್ನು ಅಳತೆ ಮಾಡಿ ನೋಡಿ, ಈ ರೀತಿ ಇದೆಷ್ಟು ಚಿಕ್ಕ ಬ್ಲೌಸ್ ಇದು, ತುಂಬ ಎಷ್ಟು ಎಂಟಿದೆ, ಹದಿನಾರು ಹದಿನಾರು ಮೂವತ್ತೆರಡು ಎದೆ ಸುತ್ತಳತೆಯ ಬ್ಲೌಸ್ ಇದು. ತುಂಬಾ ಈ ಬ್ಲೌಸ್ಗೆ ನಾವು ಎಷ್ಟು ವಿಡ್ತನ್ನು ತೆಗೋಬೇಕು, ಬ್ಲೌಸ್ ಸೈಜ್ ತರ್ಟಿ ಟೂ. ಇದು ತುಂಬಾ ಸೆನ್ಸಿಟಿವ್. ಯಾಕೆ ಅಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಭುಜ ಜಾರೋ ಸಮಸ್ಯೆ ಬರುತ್ತೆ. ಸುಮಾರು ಒಂದು ಈ ಥರ ಬ್ಲೌಸ್ ಕಟ್ ಮಾಡುವಾಗ ಒಂದು ನೂರರಲ್ಲಿ ಒಂದು ಐವತ್ತು ಜನ ತಪ್ಪು ಮಾಡೋ ಏನು ತಪ್ಪು ಮಾಡ್ತಾರೆ ಅಂತಂದರೆ ವಿಡ್ತಲ್ಲೇ ತುಂಬಾ ತಪ್ಪು ಮಾಡಿಬಿಡ್ತಾರೆ. ಅದೇನಂತ ನಾನು ಕಟಿಂಗಲ್ಲಿ ಹೇಳ್ತಾ ಹೋಗ್ತೀನಿ, ಮಿಸ್ ಮಾಡದೆ ಈ ವಿಡಿಯೋನ ನೋಡಿ. ನೋಡಿ, ಎಂಟು ಇಂಚಿದೆ, ನಾವು ಅದನ್ನು ಇಲ್ಲಿ ಅಷ್ಟೇ ಇದ್ದರೆ ಸಾಕಾಗತ್ತೆ ಇದೆ. ಈಗ ಇದನ್ನು ನಾವು ಎಷ್ಟು ಉದ್ದ ಬೇಕು ನಾವು ಇದರಲ್ಲೇ ನೋಡ್ಕೋಬೋದು, ಅಳತೆನೇ ತೆಗಿಬೇಕು ಅಂತೇನಿಲ್ಲ. ಇದಕ್ಕೇನು ನಾವು ಮಾರ್ಜಿನನ್ನು ಬಿಡಬೇಕಾಗಿಲ್ಲ, ಲೈನಿಂಗು ಇಲ್ಲಿ ಬಿಟ್ಟರೆ ಸಾಕಾಗತ್ತೆ. ಇಲ್ಲಿಗೆ ಇಷ್ಟಿದೆ, ಕಾಣಿಸ್ತಾ ಇದೆಯಾ? ಇಲ್ಲಿವರೆಗೂ ಇದೆ. ಹಾಫ್ ಇಂಚು ನಾನು ಮಾರ್ಜಿನ್ಗೆ ಅಂತ ಬಿಡ್ತೀನಿ. ಮಾರ್ಜಿನ್ಗೆ ಅಂತ ಬಿಟ್ಟದ್ದನ್ನು ಈಗ ಇಲ್ಲಿ ಲೈನನ್ನು ಹಾಕೋತೀನಿ ನಾನು. ನೋಡಿ, ಲೈನನ್ನು ಹಾಕ ಹಾಕೊಂಡೆ. ಈಗ ಲೈನ್ ಹಾಕೊಂಡೆ. ಲೈನ್ ಹಾಕೊಂಡ ನಂತರ ಇದನ್ನು ಇನ್ನೊಂದು ಸತಿ ಚೆಕ್ ಮಾಡ್ಕೊಳ್ಳಿ, ಸರಿಯಾಗಿದೆಯಾ ತಪ್ಪಿದೆಯೋ ಅಂತ ಅನ್ನೋದನ್ನು ನೀಟಾಗಿ ನೋಡ್ಕೊಂಡು ಚೆಕ್ ಮಾಡ್ಕೋಬೇಕು. ನೋಡಿ, ಇಷ್ಟಿದೆ, ಇಲ್ಲಿವರೆಗೂ ಬರುತ್ತೆ. ಹಾಫ್ ಇಂಚ್ ಇಷ್ಟು ಸಾಕು. ನೋಡಿ, ಅದಕ್ಕೆ ಹೇಳೋದು ಇನ್ನೊಂದು ಸತಿ ಚೆಕ್ ಮಾಡ್ಕೊಳ್ಳಿ ಅಂತ, ಅದು ಜಾಸ್ತಿ ಇತ್ತು. ನೋಡಿ, ಇಲ್ಲಿಗೆ ಹಾಕೊಳ್ಳಿ. ಇಲ್ಲಿಂದ ನಾವು ಕೆಳಗಡೆ ಡೌನಿಂಗು ಡೌನಿಂಗನ್ನು ಮೂರು ಇಂಚ್ ಇಟ್ಟರೆ ಸಾಕಾಗತ್ತೆ, ಮೂರು ಇಂಚು. ಮುಂದಿನ ವಿಡಿಯೋದಲ್ಲಿ ನಾನು ಎಷ್ಟು ಯಾವ ಅಳತೆ ಯಾವ ಲೆಂತ್ ಇರುವಂಥ ಬ್ಲೌಸ್ಗೆ ಎಷ್ಟು ನಾವು ಡೌನಿಂಗನ್ನು ತಗೋದು, ಎಷ್ಟು ಇದನ್ನು ತಗೋದು, ಯಾವ ರೀತಿ ಅಂತ ಹೇಳಿ ನಾನು ಅದನ್ನು ಒಂದು ವಿಡಿಯೋ ಮಾಡ್ತೀನಿ. ಲೂಸ್ ಇಲ್ಲಿವರೆಗೂ ಇದೆ, ಇಲ್ಲಿಗೆ ಮಾರ್ಕನ್ನು ಮಾಡ್ಕೊಂಡು ಗೆರೆ ಹಾಕೊಂಡ್ರೆ ಆಯಿತು. ನೋಡಿ, ಕರೆಕ್ಟಾಗಿ ವಿಡ್ತೆಲ್ಲ ಸರಿಯಾಗಿದೆ. ಈಗ ಬನ್ನಿ ಕಟ್ಟಿಂಗನ್ನು ಮಾಡ್ಕೊಳ್ಳೋಣ. ನೋಡಿ ನೋಡಿ ಕಟಿಂಗನ್ನು ಮಾಡ್ಕೊಂಡೆ. ಮಾಡ್ಕೊಂಡು ಇದು ಎಕ್ಸ್ಟ್ರಾ ಏನು ಬಟ್ಟೆ ಇದೆ ಇದನ್ನು ಕಟ್ ಮಾಡಿ ತೆಗೆದುಬಿಡೋಣ, ಇದೇನು ಅವಶ್ಯಕತೆ ಇಲ್ಲ. ಈಗ ನಾವು ಇಲ್ಲಿಗೆ ಎರಡು ಇಂಚ್ಗೆ ಒಂದು ನ್ಯಾಚನ್ನು ಮಾಡ್ಕೋತೀವಿ. ಮಾಡ್ಕೊಂಡು ಆದ ನಂತರ ನಾನು ನೋಡಿ ಇಲ್ಲಿ ಶೇಪ್ ತೆಗಿಬೇಕಲ್ಲ, ಒಂದು ಹಾಫ್ ಹಾಫ್ ಇಂಚಷ್ಟು ನಾವಿಲ್ಲಿ ಶೇಪನ್ನು ತಗೊಳ್ಳೋಣ. ನೋಡಿ ಏನು ಅನ್ನಿಸ್ತಾ ಇದೆ ನೋಡಿ ನಿಮಗೆ. ಇಲ್ಲಿ ನೋಡಿ ಎಷ್ಟು ನೀಟಾಗಿ ಬಂದಿದೆ ಸ್ಲೀವ್ಸ್ ಅಂತ. ಪರ್ಫೆಕ್ಟಾಗಿ ಸ್ಲೀವ್ಸ್ ಕಟಿಂಗ್ ಆಯಿತು. ಈಗ ಮೈಭಾಗದ ಕಟಿಂಗ್ ಯಾವ ರೀತಿ ಮಾಡೋದು ನೋಡೋಣ. ನೋಡಿ, ಇದು ಮೂವತ್ತೆರಡು ಎದೆ ಸುತ್ತಳತೆಯ ಬ್ಲೌಸ್ ಆಗಿರೋದ್ರಿಂದ ಎರಡು ಅಳತೆ ಗೊತ್ತಿದ್ರೆ ಸಾಕು, ನಾವು ಅಳತೆ ಬ್ಲೌಸನ್ನು ಯೂಸ್ ಮಾಡುವಂಥ ಅವಶ್ಯಕತೆಯೇ ಇರಲ್ಲ. ನಿಮಗೆ ಹೋಗ್ತಾ ಹೋಗ್ತಾ ಬಿಗಿನರ್ಸ್ ಆದರೆ ಗೊತ್ತಾಗುತ್ತೆ. ನೋಡಿ, ಎಂಟು ಹತ್ತು ಇಂಚ್ ಆದರೆ ಸಾಕು. ನಾನು ಒಂದು ಹಾಫ್ ಇಂಚ್ ಎಕ್ಸ್ಟ್ರಾನೇ ಇಟ್ಕೊಂಡಿದ್ದೀನಿ. ಎಂಟು ಇಂಚು ರೆಡಿ ಇದೆ. ಈಗ ಲೆಂತನ್ನು ನೋಡೋಣ. ಈಗ ನೋಡಿ, ಲೆಂತು ಹದಿನೈದು ಇಂಚಿದೆ, ಹದಿನಾಲ್ಕೂವರೆ, ಹದಿನೈದು, ಹದಿನಾಲ್ಕೂವರೆ ಇಟ್ಟರೆ ಸಾಕಾಗತ್ತೆ. ನೋಡಿ ಸಾಕಾಗತ್ತೆ. ಈಗ ಹದಿನಾಲ್ಕೂವರೆ ಅಂದರೆ ಇದು ಹದಿನಾರು, ಹದಿನೈದುವರೆ, ಹದಿನಾರು ಇಂಚ್ ಇರಬೇಕು. ಯಾಕೆ ಅಂದರೆ ಒಂದು ಇಂಚನ್ನು, ಒಂದೂವರೆ ಇಂಚನ್ನು ನಾವು ಎಕ್ಸ್ಟ್ರಾ ತಗೋತೀವಿ. ನಾನು ಕೆ ಹಿಂದೆ ಅದನ್ನು ಬಾರ್ಡರ್ ಥರ ಇದೆ, ನಾನೇನು ಫೋಲ್ಡ್ ಮಾಡಲ್ಲ ಅದನ್ನು, ಅದಕ್ಕೋಸ್ಕರ ಒಂದೂವರೆ ಇಂಚನ್ನು ಎಕ್ಸ್ಟ್ರಾ ತಗೋತೀನಿ. ಇಷ್ಟು ವಿಡ್ತು ಮತ್ತು ಲೆಂತು ಆಗಿದೆ. ಈಗ ನೆಕ್ಸ್ಟು ನಾವೇನು ಮಾಡಬೇಕು ನೋಡಿ, ಕರೆಕ್ಟಾಗಿ ಒಂದು ಲೆವೆಲಲ್ಲಿ ಇದೆಯಾ ಅಂತ ಇನ್ನೊಂದು ಸತಿ ನೋಡ್ಕೊಂಡು ನೀಟಾಗಿ ಕಟ್ ಮಾಡ್ಕೋಬೇಕು. ನಾಲ್ಕೂವರೆ ಹಾಫ್ ಇಂಚ್ ಒಂದು ಲೈನಕ್ಕೆ ಕರೆಕ್ಟಾಗಿ ಒಂದು ಲೆವೆಲ್ಗೆ ಈ ರೀತಿ ನೀಟಾಗಿ ಕಟ್ ಮಾಡ್ಕೊಂಡು ತೆಗೆದಾಕಬೇಕು. ತೆಗೆದಾಕಿ ಇಷ್ಟು ಅಳತೆಗೆ ನಾನು ಯಾವ ರೀತಿ ಮಾರ್ಕ್ ಮಾಡ್ತೀನಿ ಅಂತ ನೋಡ್ಕೊಳ್ಳಿ. ಇಲ್ಲಿ ಕಾಣಿಸ್ತಾ ಇದೆಯಾ? ಇಲ್ಲಿ ಕೆಳಗಡೆ ಬಂದು ಕ್ರಾಸ್ ಬೆಲ್ಟ್ಗೆ ನಾವು ನಾಲ್ಕು ಇಂಚನ್ನು ಇಟ್ಕೊಳ್ಳೋಣ. ಇಲ್ಲಿ ನಾಲ್ಕು ಇಂಚ್ ಇಟ್ಟ ಮೇಲೆ ಇಲ್ಲಿ ಮೂರು ಇಂಚು, ಒಂದು ಇಂಚು ನಾವು ಗ್ಯಾ ಡೌನಿಂಗನ್ನು ಅದಕ್ಕೆ ಕೊಡಬೇಕಾಗತ್ತೆ. ಅದಕ್ಕೂ ಈ ಮಾರ್ಕು ಈ ಮಾರ್ಕ್ಕೂ ನಾವು ಇದನ್ನು ಸೇರಿಸ್ಕೋಬೇಕಾಗತ್ತೆ. ಇದಾದ ನಂತರ ನಾವು ವಿಡ್ತನ್ನು ನೋಡೋದಾದರೆ ಎರಡು ಎರಡು ಇಂಚು ವಿಡ್ತನ್ನು ಇಡ್ತೀನಿ ನಾನು. ಮತ್ತು ಇದಕ್ಕೆ ಐದೂವರೆ ಇಂಚು, ಹನ್ನೊಂದು ಇಂಚಿದೆ ಶೋಲ್ಡರು, ಅದರಲ್ಲಿ ಅರ್ಧ ಐದೂವರೆ ಇಂಚನ್ನು ಇಡ್ತೀನಿ. ಜೊತೆಗೆ ನಾವಿಲ್ಲಿ ಐದು ಇಂಚನ್ನು ಇಡ್ತೀನಿ ಇಲ್ಲಿ. ಈಗ ಸ್ಕೇಲಿಂದ ಈ ಪಾಯಿಂಟ್ಗೆ ಈ ಪಾಯಿಂಟ್ಗೂ ನಾವು ಇದನ್ನು ಮಾಡೋಣ ನೋಡಿ. ಮತ್ತು ಇನ್ನೊಂದು ನಾನು ಏನು ಹೇಳಿದೆ, ಇದಕ್ಕೆ ಕೆಲವರು ಇಲ್ಲಿಂದ ಇಲ್ಲಿ ವಿಡ್ತೇನಿದೆ ಈ ಚಿಕ್ಕ ಅಳತೆ ಬ್ಲೌಸ್ಗೆ ಸ್ವಲ್ಪ ಇದಕ್ಕೆ ಒಂದು ಮುಕ್ಕಾಲು ಲೀಟ್ರೂ ಸಾಕಾಗತ್ತೆ. ಎರಡರ ಮೇಲಿಟ್ಟರೆ ಏನಾಗುತ್ತೆ, ಇದು ಶೋಲ್ಡರ್ ಡ್ರಾಪ್ ಖಂಡಿತವಾಗ್ಲೂ ಆಗುತ್ತೆ. ಈ ರೀತಿ ಇಷ್ಟೇ ಅಳತೆಗೆ ನೀವು ಒಂದು ಮುಕ್ಕಾಲರಿಂದ ಎರಡು ಇಂಚನ್ನೇ ಇಡಬೇಕು. ಎರಡು ಇಂಚನ್ನು ಜಾಸ್ತಿ ಆಗುತ್ತೆ, ಒಂದು ಮುಕ್ಕಾಲು ಲೀಟ್ರೂ ಆಯ್ತದೆ, ಎರಡು ಇಂಚು ಪರ್ಫೆಕ್ಟಾಗಿ ಆಗುತ್ತೆ. ಎರಡು ಕಾಲು ಸುಧಾ ಇಡಬೇಡಿ, ಸಾಕು. ಈ ಚಿಕ್ಕ ಅಳತೆಗೆ ಇಷ್ಟು ಬಿಡ್ತು ಸಾಕಾಗತ್ತೆ. ಇದೊಂದನ್ನು ನೀವು ನೋಡ್ಕೊಂಡ್ರೆ ಇದೇ ಏನು ಕಟಿಂಗ್ ಮಾಡ್ತೀವಲ್ಲ, ಕಟಿಂಗ್ ಸ್ಟಿಚಿಂಗಲ್ಲಿ ಯಾವುದೇ ಪ್ರಾಬ್ಲಮ್ ಬರಲ್ಲ. ಇಲ್ಲಿ ನೋಡಿ, ಇಲ್ಲಿಂದ ಕೆಳಗಡೆಗೆ ನೋಡೋದಾದರೆ ಆರು ಇಂಚನ್ನು ಇಲ್ಲಿ ಇಟ್ಕೊತೀನಿ ನಾನು. ಈಗ ಆರು ಇಂಚ್ಗೆ ನಾನಿಲ್ಲಿ ಎರಡು ಎರಡು ಇಂಚ್ಗೆ ನಾನು ಹಾಕತ್ತೀನಿ. ಅವ್ರು ಜಾಸ್ತಿ ಡೀಪ್ ಹಾಕಲ್ಲ, ಬ್ರಾಡ್ ಬೇಡ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಎರಡು ವರೆವರೆಗೂ ನಾವು ಎರಡು ಕಾಲ್ವರೆಗೂ ಕೆಳಗಡೆ ಬ್ರಾಡನ್ನು ಮಾಡ್ಕೋಬೋದು, ಮೇಲ್ಗಡೆ ಮಾತ್ರ ಅಷ್ಟೇ ಇರಬೇಕಾಗತ್ತೆ. ಮತ್ತು ಇಲ್ಲಿ ಕೆಳಗಡೆ ಹಿಂದೆ ಬ್ಯಾಕಲ್ಲಿ ಹಿಂದೆ ಬ್ಯಾಕಲ್ಲಿ ಬಂದು ನಾನು ಎಂಟು ಮುಕ್ಕಾಲು ಇಂಚಿಗೆ ಇಡ್ತಾಯಿದ್ದೀನಿ. ಈಗ ಇನ್ನೊಂದು ಸತಿ ಯಾವ ರೀತಿ ಚೆಕ್ ಮಾಡ್ಕೋಬೋದು ಬ್ಯಾಕ್ ಅಂತಂದರೆ, ಬ್ಲೌಸನ್ನು ತಗೊಂಡು ನಾವು ಈ ರೀತಿ ಮಡಚಿ ಹಿಂದೆ ಏನಿದೆ ಇಲ್ಲಿ ನೋಡಿ, ಇಷ್ಟನ್ನೇ ಇಟ್ಟರೆ ಅಲ್ಲಿಗೆ ಸಾಕಾಗತ್ತೆ. ಇಷ್ಟು ಮಾರ್ಜಿನ್ಗೆ ಹೋಗುತ್ತೆ, ಇಲ್ಲಿಗೆ ನಮಗೆ ಇಷ್ಟು ಸಾಕಾಗತ್ತೆ. ಈಗ ಸೊಂಟದ ಸುತ್ತಳತೆಯನ್ನು ನೋಡ್ಕೋವಂಥ ಟೈಮು. ಫಸ್ಟು ಸೊಂಟ ಸೊಂಟದ ಸುತ್ತಳತೆಯನ್ನು ನೋಡ್ಕೋದ. ಇಲ್ಲಿ ಈ ಇಷ್ಟು ಈ ಏನು ಎಡ್ಜಿದೆ ಹೊಲಿಗೆ ಕಾಣಿಸ್ತಾ ಇದೆಯಾ, ಈ ಎಡ್ಜಿಂದ ಇಲ್ಲಿವರೆಗೂ ಇದಕ್ಕೆ ಒಂದು ಮಾರ್ಕ್ ಮಾಡ್ಕೋಬೇಕು. ಮಾಡ್ಕೊಂಡು ಒಂದು ಇಂಚು ಒಂದು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಂಡಾಗ ಅಲ್ಲಿಗೆ ನಮಗೆ ಅಷ್ಟು ಒಂದು ಇಂಚು ಮಾರ್ಕ್ ಮಾಡ್ಕೊಂಡು ಮಿಕ್ಕದಕ್ಕೆ ನಾವು ಮೇಲ್ಗಡೆ ನಾವು ಎದೆ ಸುತ್ತಳತೆ ಎಂಟು ಇಂಚ್ಗೆ ಹಾಕಿದ್ವಿ ನೋಡಿ, ಅಲ್ಲಿಂದ ಮಾರ್ಜಿನ್ ಬಿಟ್ಟರೆ ಇಲ್ಲಿಗೆ ಆ ಕಡೆ ಎರಡು ಇಂಚು ನಮಗೆ ಮಾರ್ಜಿನು ಸಾಕಾಗತ್ತೆ. ಈಗ ಬನ್ನಿ ಇದನ್ನು ಕಟಿಂಗ್ ಮಾಡೋಣ. ಇಲ್ಲೂ ಅಷ್ಟೇ, ಇಲ್ಲಿ ಒಂದು ಕಾಲು ಇಂಚು ತೆಗೆದ್ರೆ ಸಾಕು ಇವ್ರಿಗೆ.
ಇಲ್ಲಿಂದ ಇದನ್ನೇ ಯಾ ಹೇಗೆ ತೆಗೆದ್ರಿ ಅಂತ ಕೇಳೋದಾದರೆ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ಅದರಲ್ಲಿ ಹಾಫ್ಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಎದೆ ಸುತ್ತಳತೆಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ಮೂರನ್ನು ನಮ್ಮ ಪಾಯಿಂಟನ್ನು ಸೇರಿಸ್ತಾ ಇದ್ದೀನಿ. ಮತ್ತು ಫ್ರೆಂಟ್ ಬರುತ್ತೆ ನೋಡಿ, ಒಂದು ಹಾಫ್ ಇಂಚ್ ಒಳಗಡೆಗೆ ತಗೊಂಡು ಈ ರೀತಿ ಬಂದು ಇಲ್ಲಿ ಒಂದು ಮುಕ್ಕಾಲು ಇಂಚಿಗೆ ಕೆಳಗಡೆಗೆ ತಗೋಬೇಕಾಗತ್ತೆ. ಈಗ ಬನ್ನಿ ಇದಕ್ಕೊಂದು ಶೇಪ್ ಕೊಡೋಣ. ಈಗ ಕಾಣಿಸ್ತಾ ಇದೆ ಅಂತ ಅನ್ಕೊತೀನಿ ನಾನು ನಿಮಗೆ. ಬನ್ನಿ ಈಗ ಕಟಿಂಗನ್ನು ಮಾಡ್ಕೊಳ್ಳೋಣ. ಸ್ಟಿಚಿಂಗ್ ವಿಡಿಯೋದಲ್ಲಿ ನಾನು ಕಪ್ಸ್ ಎಲ್ಲ ಹಾಕಿ ತೋರಿಸ್ಕೊಡ್ತೀನಿ. ಸ್ಟಿಚಿಂಗ್ ವಿಡಿಯೋನ ಮಿಸ್ ಮಾಡ್ಕೋದಂತೆ ನೋಡಿ. ಈ ರೀತಿ ನೀಟಾಗಿ ಕಟ್ ಮಾಡ್ಕೋಬೇಕು ನೋಡಿ. ಈಗ ಫ್ರಂಟ್ ನೆಕ್ಕನ್ನು ಕಟ್ ಮಾಡೋಣ. ಈ ರೀತಿ ಫ್ರಂಟ್ ನೆಕ್ಕನ್ನು ಕಟ್ ಮಾಡ್ಕೊಂಡು ನಂತರ ಇಲ್ಲಿ ಏನಿದೆ ಇದನ್ನು ಅಷ್ಟೇ, ಜಾಸ್ತಿ ಬ್ರಾಡ್ ಏನು ಬೇಡ ಅವ್ರಿಗೆ, ನಾರ್ಮಲ್ಲಾಗಿ ಕಟಿಂಗನ್ನು ಮಾಡ್ಕೋತೀನಿ ನಾನು. ಇಷ್ಟಾದ ನಂತರ ಇಲ್ಲಿ ಶೋಲ್ಡರ್ ಪಟ್ಟಿಯನ್ನು ಕಟ್ ಮಾಡ್ಕೊಳ್ಳೋಣ. ಅದಕ್ಕೂ ಮೊದಲೇ ಬೇಕಾದರೆ ನೀವು ಈ ರೀತಿ ಚೆಕ್ ಮಾಡ್ಕೋಬೋದು. ಹಿಂಗಿಟ್ಟಾಗ ಆ ಕಡೆ ಕಾಲಿಂಚು ಈ ಕಡೆ ಕಾಲಿಂಚು ಬರಬೇಕು, ಆವಾಗ ಕರೆಕ್ಟಾಗಿದೆ ಅಂತ ನೋಡಿ. ಈ ರೀತಿ ಕಟ್ ಮಾಡ್ಕೊಂಡು ನಾವು ಎರಡು ಇಂಚ್ಗೆ ಒಂದು ನ್ಯಾಚನ್ನು ಮಾಡ್ಕೊಳ್ಳೋಣ. ನಾವು ಕಂಕಳ ಹತ್ರ ಸ್ಟಿಚ್ ಮಾಡುವಾಗ ಈಸಿ ಆಗುತ್ತೆ, ಇಲ್ಲಾಂದರೆ ಪುನಃ ಅಳತೆಯನ್ನು ತೆಗೆದು ಕ ತಗೊಂಡು ನಾವು ರೆಡಿ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಒಂದು ನ್ಯಾಚ್ ಹಾಕಿಬಿಟ್ಬಿಟ್ರೆ ನಾವು ಅಲ್ಲಿಂದ ಅಲ್ಲಿಗೆ ಹೊಲಿಗೆ ಹಾಕಂದ್ರೆ ಸರಿಯಾಗಿ ಫಿಟ್ ಆಗುತ್ತೆ ನೋಡಿ. ಹಾಫ್ ಇಂಚು ಒಳಗಡೆಗೆ ತಗೊಳ್ಳಿ ಅಂತ ಹೇಳಿದ್ನಲ್ಲ, ಇಲ್ಲಿ ಈ ರೀತಿ ಕಟ್ ಮಾಡ್ಕೋಬೇಕು. ಮೇಲಿಂದನೂ ಮಾಡಬಾರ್ದು, ಅಷ್ಟು ಬಂದರೆ ಸಾಕು. ಇಷ್ಟು ಈ ಬ್ಲೌಸ್ ಕಟಿಂಗ್ ಆಯಿತು. ಮೂವತ್ತೆರಡು ಎದೆ ಸುತ್ತಳತೆಯ ಬ್ಲೌಸ್ ಕಟಿಂಗ್ ಇದು, ತುಂಬ ಚಿಕ್ಕ ಅಳತೆ. ಇದನ್ನು ಈ ರೀತಿ ಕಟಿಂಗ್ ಕಟಿಂಗ್ ಮಾಡಿದ್ದೀನಿ ನೋಡಿ. ಇದು ಸ್ಲೀವ್ಸ್ ಕಟಿಂಗು, ಇಲ್ಲಿ ನೋಡಿ, ಇದು ಸ್ಲೀವ್ಸ್ ಕಟಿಂಗು, ಕ್ರಾಸ್ ಬೆಲ್ಟ್ ಇದೆ. ಇದಿಷ್ಟು ಈ ಕಟಿಂಗ್ ಆಯಿತು. ಈ ವಿಡಿಯೋ ನೋಡಿ ನಿಮಗೆ ಏನಾದರೂ ಡೌಟ್ಸ್ ಇತ್ತು ಅಂದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು. Thank you for watching.